ಲೋ ಅಣ್ಣ, ನಮ್ದು ಏನ್ ಅದೃಷ್ಟ ಅಂತೀಯ? ಮಹಾರಾಜ ಹಿರಣ್ಯಕಶಿಪುವಿನ ಮಗ ನಮ್ಮ ಬಳಿ ವಿದ್ಯಾಭ್ಯಾಸಕ್ಕೆ ಬರ್ತಾನಂತೆ.
ಹೌದು ಕಣಪ್ಪ, ಅವನ್ನ ಚೆನ್ನಾಗಿ ನೋಡ್ಕೋಬೇಕು. ಅವನಿಗೆ ಊಟ ಉಪಚಾರ ಸರಿಯಾಗಿ ನೋಡ್ಕೋಬೇಕಲ್ಲ. ಎಷ್ಟೇ ಆದ್ರೂ ರಾಜನ ಮಗನಲ್ವೇ?
ಅಯ್ಯೋ ಅಣ್ಣ, ನೀನೇನು ಚಿಂತೆ ಮಾಡ್ಬೇಡ. ನಾನು ಆಗ್ಲೇ ಎಲ್ಲಾ ತರಹದ ಭರ್ಜರಿ ಅಡಿಗೆ ಭಕ್ಷ್ಯಗಳನ್ನು ಮಾಡಕ್ಕೆ ಹೇಳಿದ್ದೀನಿ.
ಅಲ್ವೋ, ನೀನ್ ಹೇಳೋದ್ ನೋಡಿದ್ರೆ ಅವನೇ ತಿನ್ನೋಕೆ ಬರ್ತಾನೋ ಅಥವಾ ವಿದ್ಯೆ ಕಲಿಯಕ್ ಬರ್ತಾನೋ? ನನ್ಗೊಂದ್ ಅನುಮಾನ, ನೀನೇ ತಿನ್ನೋಕ್ ಮಾಡಿಸ್ಕೊಂಡಿದ್ಯೇನೋ ಇದೆಲ್ಲ ಅಂತ.
ಛೇ ಛೇ ಛೇ, ಹಾಗೇನು ಇಲ್ಲ ಅಣ್ಣ. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗ್ಲಿ ಅಂತ ಅಷ್ಟೇ.
ಏನಂದೆ?
ಹಾಗಲ್ಲ ಅಣ್ಣ, ಹೋಳಿಗೆ, ಜಿಲೇಬಿ, ಕೋಡ್ಬಳೆ ಇಂಥವೆಲ್ಲ ಊಟದಲ್ಲಿ ಇದ್ರೆ ಹೊಟ್ಟೆ ತುಂಬುತ್ತೆ. ಚೆನ್ನಾಗಿ ಹೊಟ್ಟೆ ತುಂಬಿದ್ರೆ ಆಮೇಲೆ ಪಾಠ ಕೂತ್ಕೋಬಹುದು.
<laughs> ಅಯ್ಯೋ, ಮುತ್ತಿನಂತ ಮಾತಾಡ್ದೆ. <laughs> ಮುಚ್ಚ ಬಾಯಿ. ಹೀಗೆ ತಿಂದು ತಿಂದು ನೀನ್ ಎಂತ ಪಂಡಿತ ಆಗಿದೆಯಾ ಅಂತ ಕಾಣಿಸ್ತಾ ಇದೆಯಲ್ಲ. ನಾನಿಲ್ಲ ಅಂದ್ರೆ ಮಕ್ಕಳಿಗೆ ಏನು ಹೇಳ್ಕೊಡೋದಿಲ್ಲ ನೀನು. ನಿನಗೆ ಸುಖ ಜಾಸ್ತಿ ಆಗಿದೆ.
ಏ ಬಿಡೋಣ, ಏನೋ ಅಣ್ಣಂಗೆ ಕಷ್ಟ ಆಗ್ಬಾರ್ದು ಅಂತ ಊಟದ ವ್ಯವಸ್ಥೆ ಎಲ್ಲ ನನ್ನ ಹೆಗಲ ಮೇಲೆ ಹಾಕೊಂಡೆ. ನಿನಗೆ ಬೇಜಾರಾಗುತ್ತೆ ಅಂದ್ರೆ ಆ ಪ್ರಹ್ಲಾದನ ಪಾಲಿಂದು ನಾನೇ ತಿನ್ಬಿಡ್ತೀನಿ ಬಿಡು.
ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರೋದಿಲ್ಲ ಬಿಡು. ವಿದ್ಯಾತುರಾಣಾಂ ನ ಸುಖಂ ನ ನಿದ್ರಾ ಅಂತ ದೊಡ್ಡೋರು ಹೇಳಿದ್ದಾರೆ. ನೀನು ಇದೆಯಾ ದಂಡಪಿಂಡ.